ಯಾರ ಹೆಸರನ್ನ ಕೇಳಿದ್ರೆ ಪಶ್ಚಿಮದ ಕಡಲಿನ ಫಿರಂಗಿಗಳು ಬೆವರೇಳುತ್ತಿದ್ವು, ಯಾರು ಒಂದು ಕೈಯಲ್ಲಿ ಕತ್ತಿ ಮತ್ತೊಂದು ಕೈಯಲ್ಲಿ ಧೈರ್ಯವನ್ನು ಹಿಡಿದು ಹಿಂದೂ, ಮುಸ್ಲಿಂ, ಜೈನರನ್ನೆಲ್ಲರನ್ನು ಒಗ್ಗೂಡಿಸಿಕೊಂಡು ತನ್ನ ಅಧಿಕಾರ ಉಳಿಸ್ಕೊಳ್ಳಿಕ್ಕಾಗಿ ಅಲ್ಲ, ಭಾರತದ ಅಸ್ಮಿತೆಯನ್ನು ಉಳಿಸ್ಲಿಕ್ಕೋಸ್ಕರ, ಕರ್ನಾಟಕದ ಮಣ್ಣನ್ನು ಉಳಿಸ್ಲಿಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತಹ ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕನನ್ನ ಸ್ಮರಿಸಲಿಕ್ಕೆ ನಾವಿವತ್ತು ಇಲ್ಲೆಲ್ಲರೂ ಸೇರಿದ್ದೇವೆ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಗೊತ್ತೇ ಇದ್ದಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಗೊತ್ತೇ ಇದ್ದಾರೆ. ಆದ್ರೆ ಅವರಿಗೂ ಮುಂಚೆ, ಬ್ರಿಟಿಷರಿಗೂ ಮುಂಚೆ ಬಂದಂತ ಪೋರ್ಚುಗೀಸರನ್ನ 40 ವರ್ಷಗಳ ಕಾಲ ಅವರನ್ನು ಮಂಡಿ ಊರಿಸಿ ಕುಳಿಸಿದಂತ ರಾಣಿ ಅಬ್ಬಕ್ಕಳ ಬಗ್ಗೆ ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಅದು 1555ನೇ ಇಸ್ವಿ. ಭಾರತದ ಅನೇಕ ಭೂಭಾಗಗಳು ಪರಕೀಯರ ಪಾಲಾಗಿತ್ತು. ಪೋರ್ಚುಗಲ್ನಿಂದ ಬಂದಂತ ವಾಸ್ಕೋಡಿಗಾಮ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ ನಂತರ ಭಾರತದ ಅನೇಕ ಕಡಲ ತಡಿಯ ಊರುಗಳು, ಪ್ರಮುಖ ಬಂದರುಗಳು ಪೋರ್ಚುಗೀಸರ ಪಾಲಾಗಿತ್ತು. ಭಾರತದ ನೌಕೆಗಳು, ಭಾರತದ ಹಡಗುಗಳು ಸಮುದ್ರಕ್ಕೆ ಇಳಿಬೇಕಾದ್ರೆ ಪೋರ್ಚುಗೀಸರಿಗೆ ನಾವು ಕರ್ತಾಜ್ ಅನ್ನುವಂಥ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗಿತ್ತು. ಭಾರತದ ಹಡಗುಗಳು ಭಾರತ ಸಮುದ್ರಕ್ಕೆ ಇಳಿಬೇಕಾದ್ರೆ ಪೋರ್ಚುಗೀಸರ ಪರ್ಮಿಷನ್ ತೆಗೆದುಕೊಳ್ಬೇಕಾಗಿತ್ತು. ಅನೇಕ ಜನ ರಾಜರು ನಿರ್ವೀರ್ಯರಾಗಿ ಪೋರ್ಚುಗೀಸರಿಗೆ ಶರಣಾದ್ರು. ಆದ್ರೆ ತುಳುನಾಡಿನ ಒಬ್ಬ ರಾಣಿ ಎದ್ದು ನಿಲ್ತಾಳೆ, ಅವಳ ರಕ್ತ ಕುದಿಯುತ್ತೆ. ಈ ಪೋರ್ಚುಗೀಸರ ಅಟ್ಟಹಾಸವನ್ನ, ಈ ಪೋರ್ಚುಗೀಸರ ದುರ್ಬಳಕೆಯನ್ನ ನಾನು ಖಂಡಿಸ್ತೇನೆ ಅಂತ ಹೇಳಿ ನಿಂತ್ಕೊಳ್ತಾಳೆ. ತುಳುನಾಡಿನ ಯಾವುದೇ ಹಡಗು ಕೂಡ ಈ ಪೋರ್ಚುಗೀಸರಿಗೆ ಕಪ್ಪವನ್ನ ಕೊಡಬಾರದು ಅಂತ ಹೇಳಿ ಶಪಥವನ್ನ ಮಾಡ್ತಾಳೆ. ಈ ವಿಷಯ ತಿಳಿದ ತಕ್ಷಣ ಪೋರ್ಚುಗೀಸರ ಸೈನ್ಯಾಧ್ಯಕ್ಷ ಜಾನ್ ಪೆಕ್ಸಿಟೋ ತನ್ನ ಸಾವಿರಾರು ಜನ ಸೈನ್ಯಗಳನ್ನು ಕರ್ಕೊಂಡು ಒಬ್ಬ ಯಕಶ್ಚಿತ್ ರಾಣಿ ನಮ್ಗೆ ಏನ್ ತಾನೇ ಮಾಡಬಲ್ಲಳು ಅಂತ ಹೇಳಿ ಉಳ್ಳಾಳದ ಪೇಟೆಯನ್ನು ಆಕ್ರಮಣ ಮಾಡಿ ವಶಪಡಿಸ್ಕೊಳ್ತಾನೆ. ಈ ಸಂದರ್ಭವನ್ನ ವಿವರಿಸ್ತಾ ವಿಜಯಲಕ್ಷ್ಮಿ ಚೌಟಗಿ ಅನ್ನುವಂಥ ಲೇಖಕಿ ಬರೀತಾ ಹೇಳ್ತಾರೆ, ಉಳ್ಳಾಳದ ಪೇಟೆಯನ್ನು ನಾವಿನ್ನೇನು ಆಕ್ರಮಣ ಮಾಡ್ಕೊಂಡ್ವಿ ಅಂತ ಹೇಳಿ ಪೋರ್ಚುಗೀಸರು ಸಂಜೆ ಹೊತ್ತಿನಲ್ಲಿ ಕಂಠ ಪೂರ್ತಿ ಕುಡಿದು ಸಂಭ್ರಮಾಚರಣೆ ಮಾಡ್ತಾ ಇರ್ಬೇಕಾದ್ರೆ, ಅದೇ ಹೊತ್ತಿಗೆ ಉಳ್ಳಾಳದ ರುದ್ರಪಾವೆಯ ಭಾಗದಿಂದ ಮಣಿಕಂಠೇಶ್ವರನ ಸಮ್ಮುಖದಿಂದ ರಣಚಂಡಿಯ ರೂಪದಲ್ಲಿ, ಸಮರ ಭೈರವಿಯ ರೂಪದಲ್ಲಿ ಶ್ವೇತ ಅಸ್ತ್ರವನ್ನ ಧಾರಣೆ ಮಾಡಿಕೊಂಡು ಎರಡು ಕೈಗಳನ್ನ ಕತ್ತಿಯಲ್ಲಿ ಹಿಡ್ಕೊಂಡು ರಾಣಿ ಅಬ್ಬಕ್ಕ ಬರ್ತಾಳೆ. ಕೇವಲ 300 ಜನ ಸೈನಿಕರನ್ನ ಕರ್ಕೊಂಡು ಸಾವಿರಾರು ಜನ ಪೋರ್ಚುಗೀಸರನ್ನ ಸಂಹಾರ ಮಾಡ್ತಾಳೆ. ಅಡಿಗೆ ಐದರಂತೆ ಅವರನ್ನ ಪೋರ್ಚುಗೀಸರಿಂದ ಉಳ್ಳಾಳದಿಂದ ನಾಮಾವಶೇಷವನ್ನ ಮಾಡ್ತಾಳೆ. ಆ ರೀತಿ ರಣಾಂಗಣದಲ್ಲಿ ಮಿಂಚಿದ ಒಬ್ಬ ರಾಣಿಯನ್ನು ಆಚರಿಸಲಿಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಸ್ನೇಹಿತರೆ, ಆನೇಕಲ್ನಿಂದ ಹೊರಟಿರುವಂಥದ್ದು ಇದು ಸಾಮಾನ್ಯ ರಥಯಾತ್ರೆ ಅಲ್ಲ. ಇದು ಒಂದು ಚಳುವಳಿ, ಇದು ಒಂದು ಧ್ಯೇಯ, ಇದು ಒಂದು ಸಂಕಲ್ಪ. ನೀವು ಎಷ್ಟೇ ನಮ್ಮ ಇತಿಹಾಸವನ್ನ ತಿರ್ಚಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಭಾರತದಲ್ಲಿ ಹೆಣ್ಣು ಮಕ್ಕಳು ಅವಿದ್ಯಾವಂತರಾಗಿದ್ರು, ಭಾರತದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ನಡೀತಾ ಇತ್ತು, ಭಾರತದಲ್ಲಿ ಸತಿಯ ಹೆಸರಿನಲ್ಲಿ ಹೆಣ್ಣು ಮಕ್ಕಳಿಗೆ ಜೀವಂತವಾಗಿ ಬೆಂಕಿಯಲ್ಲಿ ತಳ್ತಾ ಇದ್ರು ಅಂತ ಎಷ್ಟೇ ನೀವು ನಮ್ಮ ಪುಸ್ತಕಗಳಲ್ಲಿ ನಮ್ಮ ತಲೆಗೆ ತುಂಬಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ನಾವಿದನ್ನ ನಂಬೋದಿಲ್ಲ ಅಂತ ಹೇಳಲಿಕ್ಕೆ ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದೀವಿ. ಸ್ನೇಹಿತರೆ, ಯಾವ ದೇಶದಲ್ಲಿ ಏಕತ್ ದೇಶ ಪ್ರಸೂತಸ್ಯ ಸದಾ ಶಾಗ ಅಗ್ರ ಜನ್ಮನಃ ಅಂತ ಹೇಳ್ಕೊಡ್ತಿದ್ವು, ಅಂತ ನೆಲದ ನಲಂದ ಯೂನಿವರ್ಸಿಟಿ, ತಕ್ಷಶಿಲಾ ವಿಶ್ವವಿದ್ಯಾಲಯಗಳನ್ನು ಧ್ವಂಸ ಮಾಡಿದಂತಹ ಬಕ್ತಿಯಾರ್ ಖಿಲ್ಜಿಯ ಹೆಸರಿನಲ್ಲಿ ಬಕ್ತಿಯಾರ್ಪುರ ಅನ್ನುವಂಥ ರೈಲ್ವೆ ಸ್ಟೇಷನ್ ಇವತ್ತಿಗೂ ಕೂಡ ಭಾರತದಲ್ಲಿದೆ. ಭಾರತದ ಮೇಲೆ ಆಕ್ರಮಣ ಮಾಡಿ ಹಿಂದೂಗಳ ಮಾರಣ ಹೋಮ ಮಾಡಿದಂತಹ ಬಾಬರ್, ಅಕ್ಬರ್, ಔರಂಗಜೇಬ್ಗಳ ಹೆಸರಿನಲ್ಲಿ ಇವತ್ತು ಕೂಡ ಭಾರತದಲ್ಲಿ ಊರುಗಳಿದ್ದಾವೆ. ಆದ್ರೆ ಯಾವ ವೀರಾಂಗಣಿಗಳು ಭಾರತಕ್ಕೋಸ್ಕರ ತಮ್ಮ ಜೀವವನ್ನ ಕೊಟ್ಟರು ಅವರನ್ನ ಸ್ಮರಿಸುವಂತ ಕೆಲಸ ನಾವೇನು ಮಾಡ್ತಾ ಇಲ್ಲ. ಆದ್ರೆ ಇಡೀ ಭಾರತದಲ್ಲಿ ಯಾವುದಾದ್ರೂ ಒಂದು ಸಂಘಟನೆ ಇತಿಹಾಸವನ್ನ, ನಿಜ ಇತಿಹಾಸವನ್ನ, ನಿಜ ಸಂಸ್ಕೃತಿಯನ್ನ ಧೈರ್ಯವಾಗಿ ಹೇಳಬಲ್ಲದಂದ್ರೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾತ್ರ. ಸ್ನೇಹಿತರೆ, ಭಾರತದಲ್ಲಿ ಅನೇಕ ರಾಣಿಯರ ಪರಂಪರೆ ಇದೆ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಕೆಳದಿಯ ರಾಣಿ ಚೆನ್ನಮ್ಮ ಇರ್ಬೋದು, ಕಿತ್ತೂರಿನ ರಾಣಿ ಚೆನ್ನಮ್ಮ ಇರ್ಬೋದು. ಇದೆಲ್ಲ ಈಗ ಯಾಕೆ ಪ್ರಸ್ತುತ, ಈ ಕಾಲದಲ್ಲಿ ಯಾಕೆ ಪ್ರಸ್ತುತ ಅಂದ್ರೆ, ಯಾವ ಶಕ್ತಿಯನ್ನು ಆಚರಿಸ್ಲಿಕ್ಕೋಸ್ಕರ, ಯಾವ ನವದುರ್ಗೆಯನ್ನು ಆಚರಿಸ್ಲಿಕ್ಕೋಸ್ಕರ ನಾವು ದಸರಾವನ್ನ ಮಾಡ್ತೀವೋ, ಆ ದಸರಾದ ಉದ್ಘಾಟನೆಗೆ ಸರ್ಕಾರ ಒಬ್ಬ ಮಹಾನ್ ತಾಯಿಯನ್ನ ಕರೆಸಿದ್ದಾರೆ. ಆ ತಾಯಿ ಹೇಳ್ತಾರೆ, ನೀವು ಕನ್ನಡವನ್ನ ಅರಿಶಿನ ಕುಂಕುಮ ಬಾವುಟ ಮಾಡಿದ್ದೀರಾ, ಭುವನೇಶ್ವರಿಯಾಗಿ ಸೀರೆಯನ್ನು ಉಡಿಸಿದ್ದೀರಾ, ಹಾಗಾಗಿ ನಾನು ನನ್ನ ಮಕ್ಕಳಿಗೆ ಕನ್ನಡವನ್ನ ಕಲಿಸೋದಿಲ್ಲ. ನೀವು ಭಾರತ ಮಾತೆಯನ್ನ ಸೀರೆ ಉಡಿಸಿ ಭಾರತ ಮಾತೆಯನ್ನಾಗಿ ಮಾಡಿದ್ದೀರಾ, ಅದರಿಂದಾಗಿ ನಾನು ಭಾರತ ಮಾತೆಗೆ ಜೈಕಾರ ಹಾಕಲ್ಲ ಅಂತ. ನಾವೆಲ್ಲರೂ ವಿದ್ಯಾರ್ಥಿಗಳು ಒಂದು ಸ್ಪಷ್ಟ ಧ್ವನಿಯಿಂದ ಅವ್ರಿಗೆ ಹೇಳಬೇಕು, ರಾಣಿ ಅಬ್ಬಕ್ಕಳಂತ ಅನೇಕ ಜನ ನಾರಿಯರು ಭಾರತದ ಮಣ್ಣಿನ ಕ್ಷಾತ್ರ ತೇಜಸ್ಸನ್ನ, ಭಾರತದ ಪರಂಪರೆಯನ್ನು ಎತ್ತಿಡಿದಿದ್ದಾರೆ. ತೊಟ್ಟಿಲು ತೂಗಬಲ್ಲ ಕೈಗಳು ಕತ್ತಿಯನ್ನು ಕೂಡ ಧರಿಸಬಲ್ಲವು, ರಣಾಂಗಣದಲ್ಲಿ ಆ ಕತ್ತಿಯ ಝಲಕ್ಕನ್ನು ತೋರಿಸಬಲ್ಲವು ಅಂತ ಸಾರಿದ್ದಾರೆ. ಆದ್ರಿಂದಾಗಿ ಭಾರತ ಭಾರತವಾಗಿ ಉಳಿದಿದ್ದಾವೆ, ಭಾರತ ಭಾರತವಾಗಿ ಉಳಿದಿದೆ. ಆದ್ರಿಂದಾಗಿ ನಾವು ಭಾರತವನ್ನ ಮಾತೃಸ್ಥಾನದಲ್ಲಿಟ್ಟು ಪೂಜೆಯನ್ನ ಮಾಡ್ತೇವೆ. ಕೊನೆಯದಾಗಿ ಸ್ನೇಹಿತರೆ, ನಾವೆಲ್ಲರೂ ವಿದ್ಯಾರ್ಥಿಗಳಾಗಿ 21ನೇ ಶತಮಾನಕ್ಕೆ ಭಾರತವನ್ನ ವಿಶ್ವಗುರು ಮಾಡಲಿಕ್ಕೆ ಸಂಕಲ್ಪ ತೊಟ್ಟಿರುವಂಥವ್ರು. ನಾವು ಮುಂದೆ ಹೋಗೋದ್ರ ಜೊತೆಗೆ ನಮ್ಮ ಇತಿಹಾಸದಲ್ಲಿ ಆದಂಥ ತಪ್ಪುಗಳನ್ನೆಲ್ಲ ನಾವು ತಿದ್ದುತ್ತಾ ಹೋಗೋಣಂತೆ. ನಿಜವಾದ ಇತಿಹಾಸದ ಬುನಾದಿಯ ಮೇಲೆ ಹೊಸ ಭಾರತವನ್ನ ಕಟ್ಟೋಣಂತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.